ಇರಿ ಇರಿ, ಇನ್ನೊಂದ್ಸಲ ಇನ್ನೊಂದ್ಸಲ.
ನೀನು
ನೀನು ನೀನು ನೀನು ನೀನು ಮಾಡಮ್ಮ.
ಎಳ್ಳು ಬೆಲ್ಲ ತಿಂದು
ಒಳ್ಳೇದು ಮಾತಾಡಿ. ಅಮ್ಮ ಇಲ್ಲಿ ನೋಡಮ್ಮ, ಇಲ್ಲಿ ನೋಡಮ್ಮ, ಇಲ್ಲಿ ನೋಡಮ್ಮ, ಕೈ ನೋಡಮ್ಮ, ನಂದು ಕಾಣಿಸ್ತೈತಾ?
ಗಾಬರಿ ಆಗ್ತಿದೆಯಾ ನಿಂಗೆ? ಹ್ಞೂ ಅನ್ನೋದು ನೋಡು, ಗಾಬರಿ ಆಗ್ತಿದೆ.
ನನ್ನ ಕೈ ನಿಮ್ಗೆ ವಂಡರ್ ಅನ್ಸ್ಬೋದು, ನನಗೆ ಭಯ ಆಗುತ್ತೆ.
ಓಡೋ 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 ಓಡಲೇ ಲೇ.
ಒಂದು ಊಟ ಎಷ್ಟು ಇಂಪಾರ್ಟೆಂಟ್ ಗೊತ್ತಾ ನಿಮಗೆ? ಮಾತೆತ್ತಿದ್ರೆ ಆಚೆ ಹೋಗ್ತೀನಿ, ತಿಂತೀನಿ ತಿಂತೀನಿ ತಿನ್ರಿ ಮನೇಲಿ ಅಂತ ಅಂದ್ರೆ ಸಾಮಾನು ಹಾಕ್ತೀಯಾ, ಪಾತ್ರೆ ತೊಳಿಬೇಕು, ನನಗೆ ಚಿತ್ರಹಿಂಸೆ ಕೊಡ್ತೀಯಾ ಅಂತ ನನ್ನ ಮೇಲೆ ಇಲ್ದಿರೋ ಅಪವಾದನ ಹಾಕಿ.
ಏನು ಹಂಗೆ ಕೂತ್ಬಿಟ್ಟಿದೀಯಾ?
ನಿಂತ್ಕೊಂಡು ಮಾಡೋಕೈತಾ ಇಲ್ಲ, ಹಂಗ ಕುತ್ಕೊಂಡು ಕುತ್ಕೊಂಡು ಮಾಡಕ್ಕೈತಾ ಇಲ್ಲ, ಹೊಟ್ಟೆ ಅಡ್ಡ ಬರ್ತಾ ಇದ್ದೀನಿ. ಆಲ್ರೆಡಿ ಹೆಂಗ್ ಮಾಡ್ತಿದ್ದೀನಿ.
ಅಯ್ಯೋಯ್ಯೋ ಪಾಪ ಜಾರ್ ಅವ್ವ ಜಾರತ್ತೆ ಕಣೆ ಹಿಂಗೆಲೆ.
ಚೂರು
Welcome back to Promou Vlogs.
ಕೊನೆಯ ಭೇಟಿ ಅಂತ ನಾನು ಅಂದುಕೊಂಡಿದ್ದೆ, ಪುನಃ ಪುನಃ ಭೇಟಿಯಾಗಿದ್ದೆ.
ಈಗ ನಾನು ಆನು ಬಟ್ಟೆಗಳನ್ನ ತಗೊಂಡು ಅತ್ತೆ ಮನೆಗೆ ಹೋಗ್ತಾ ಇದ್ದೀನಿ. ಏನು ಈ ಬಟ್ಟೆಗಳು ಅಂತಂದರೆ, ನಾವು ಟ್ರಿಪ್ಗೆ ಹೋಗಿದ್ದೆ ಗೊತ್ತಾ, ಆ ಟ್ರಿಪ್ ಹೋಗಿರೋ ಟೈಮಲ್ಲಿ ಅವ್ನಿಗೆ ಹಾಕಿರೋ ಬಟ್ಟೆಗಳು ಒಂದಷ್ಟು ಒಗೆದಿದ್ದೆ ನಿನ್ನೆ, ಒಂದಷ್ಟೆಲ್ಲ ಕ್ಲೀನ್ ಮಾಡ್ತಾಯಿದ್ನಲ್ಲ, ಸೊ ಒಂದಷ್ಟು ಒಗೆದು ಇನ್ನೂ ಒಂದಷ್ಟು ನೋಡಿದ್ರೆ ಅಷ್ಟು ಲಾಟ್ ಇತ್ತು ಒಂದು ಬಟ್ಟೆ. ಅಲ್ಲಿ ಬೇರೆ ನಮ್ಮ ಅತ್ತೆ ಅಯ್ಯೋ ಇವ್ನಿಗೆ ಬಟ್ಟೆ ಇಲ್ಲ ಬಟ್ಟೆ ಇಲ್ಲ ಅಂತಿದ್ರು. ಸರಿ ಆಯಿತು ಅಂತ ಒಗ್ದಿರೋದು ಬಟ್ಟೆ ಒಂದು ಬ್ಯಾಗಲ್ಲಿ, ಒಗೆದೇ ಇರೋದು ಒಂದು ಬಟ್ಟೆ ಇನ್ನೊಂದು ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನೂ ಬ್ರೇಕ್ಫಾಸ್ಟ್ ಮಾಡಿಲ್ಲ. ಸಮಯ ಈಗ ಎಕ್ಸಾಕ್ಟ್ಲಿ 10:45 I think, 11 ಗಂಟೆ ಹತ್ರ ಆಗ್ತಾ ಬಂತು. ತಿಂದಿಲ್ಲ ನಾನು ಇನ್ನೂ. ಅತ್ತೆ ಮನೆಗೆ ಹೋಗಿ ಅಲ್ಲೇನೋ ಮಾಡಿದಾರಂತ ಅಲ್ಲಿ ಹೋಗಿ ತಿನ್ಕೊಂಡು ಆನವನ್ನ ಮಾತಾಡ್ಸ್ಕೊಂಡು ಮತ್ತೆ ಅಲ್ಲಿಂದ ವಾಪಸ್ ಬಂದು ನನ್ನ ಕೆಲಸಗಳನ್ನ ಶುರು ಮಾಡ್ಕೊಬೇಕು. Moulya ಏನೋ ಮತ್ತು ಅವಳು ಮನೆಗೆ ಬಂದು ದೀಪ ಹಚ್ಬೇಕು, ಕಳಸ ಕ್ಲೀನ್ ಮಾಡಬೇಕು ಅಂತ ಏನೋ ಅಂತಿದ್ಲು. ಸೊ ಅವಳ ಕೆಲಸ ಅವಳು ಮುಂದುವರ್ಸ್ಕೊತಾಳೆ ಮೋಸ್ಟ್ಲಿ. ನೋಡೋಣ ಏನಾಗುತ್ತೆ ಅಂತ. ಆ್ಯಂಡ್ ನಮ್ಮ ಅತ್ತೆ ಮನೆ ಹತ್ತತ್ರ ಬರ್ತಿದ್ದಂಗೆ ನನಗೆ ಎಕ್ಸೈಟ್ಮೆಂಟ್ ಶುರು ಆಗುತ್ತೆ. ಏನು ಕೇಳಿ, ನಾನು ನೋಡ್ತೀನಿ ಅಂತ. ಅದರಲ್ಲಿ ಒಂಥರ ನೆಮ್ಮದಿ, ಆ ನೆಮ್ಮದಿನೇ ಬೇರೆ.
And we have to turn the ship.
ಆನ ಹಲೋ ಹಲೋ. ಇವತ್ತಿನ ಬೆಳಗ್ಗೆ ಬ್ರೇಕ್ಫಾಸ್ಟ್ ಬಾತ್ ಮತ್ತು ಚಪಾತಿ ಚಟ್ನಿ ಪುಡಿ. ಏ ಸ್ಮೈಲ್ ಮಾಡ್ಬಿಟ್ಲು. ಏನು ಚಿನ್ನು, ಇದು ಆನ್ ಮಾಡೋಕೆ ಗೊತ್ತಿಲ್ವ ಚಿನ್ನು ನಿಂಗೆ?
ಗೊತ್ತಿಲ್ಲಪ್ಪ ನಾನು.
ಚಿನ್ನು ಹಿಂಗೆ
ಎಲ್ಲಪ್ಪ ಬಂತು ಲೈಟು?
ಇದು
ಅದೊಂದು ಆನ್ ಮಾಡಕ್ ಬರಲ್ವಾ ಪಾಪ ನಿಮ್ಗೆ?
ಬ್ಯಾಟ್ರಿ ಖಾಲಿ ಆಗಿದೆ ಅಂತ ಗೊತ್ತಿಲ್ವ ಚಿನ್ನು ನಿಂಗೆ?
ಪಟ ಪಟ ಅಂತ ಸೌಂಡ್ ಬರ್ತಾ ಇಲ್ವವ?
ಅಮ್ಮ ಬ್ಯಾಟ್ರಿ ಖಾಲಿ ಆಗಿದೆ.
ಅದಕ್ಕೇನೆ ನಮ್ಮ ಅಮ್ಮಂಗೆ ಬುದ್ಧಿವಂತರಿಗೆ ಬುದ್ಧಿವಂತರು ಹೇಳಿದ್ರೆ ಅಲ್ವಾ ಅರ್ಥ ಆಗೋದು.
ಅಲ್ಲಿ ಮ್ಯಾಚ್ ಬಾಕ್ಸ್ ಕೊಡ್ರವ ಅವಳಿಗೆ. ಅವ ಇಲ್ಲಿ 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 ಈ ಕಡೆ ಕಾರ್ನರ್ ಇದ್ರಲ್ಲಿ.
ಈ ಕಡೆ ಕಾರ್ನರಾ ಇದಾ?
ಇದಾ? ಏ ಅಷ್ಟು ಮಾತ್ರ ಗೊತ್ತಾಗಲ್ವಾ?
ಏಯ್ ಸರ್ ನಮಸ್ತೆ. ಇವಾಗ ಆಯ್ತಾ ಸರ್? 1 ಅವರ್ ಊಟ ಮಾಡಿಸ್ಬೇಕು ಇವನಿಗೆ, 1 ಅವರ್.
1 ಅವರಲ್ಲಿ ಎಷ್ಟೊತ್ತಿಗೆ ಬಂದಿದ್ ನೀವು?
ಮತ್ತೆ ಓ 2 ಅವರು, 2 ಅವರ್ ಊಟ ಮಾಡಿಸ್ಬೇಕು ನಿಂಗೆ. 2 ಅವರ್ ಊಟ ಮಾಡಿಸ್ಬೇಕಾ ನಿಂಗೆ? ಹಾಂ ತಾತ, ಹಿಂಗೆ ಇದ್ರೆ ಹಿಂಗೆ ಅವ್ವ ಹಿಂಗೆ ಎದ್ದೇಳ್ಬಾರ್ದು ಕಣವ್ವ, ಭಯ ಆಗುತ್ತೆ ಕಣವ್ವ. ಓ ಹೋಗಿ ಬಟ್ಟೆ ಚೇಂಜ್ ಮಾಡ್ಕೊಳ್ಳಿ, ಹೋಗಿ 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 ಸಿಸ್ಟಮ್ ಮಾಡ್ಕೊಂಡು ಅವರಮ್ಮ. ತುಂಬ ಹೋಗಿದೆ. ಏನದು? ಪುಳುಕು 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 ಪುಳುಕು, ಇದೆಲ್ಲ ಪ್ರೆಗ್ನೆನ್ಸಿ ಸಿಂಪ್ಟಮ್ಸ್.
ಅಮ್ಮ ಇಲ್ಲಿ ನೋಡಮ್ಮ, ಇಲ್ಲಿ ನೋಡಮ್ಮ, ಇಲ್ಲಿ ನೋಡಮ್ಮ, ಕೈ ನೋಡಮ್ಮ ನಂದು ಕಾಣಿಸ್ತೈತಾ? ಈ ಕಡೆ ಬಾಯ್ ನೋಡಿಲ್ಲಿ, ನೋಡಿಲ್ಲಿ ಇಲ್ಲಿ. ಬೇಬಿ ಹಾರ್ಟ್ ಬೀಟ್ ಅದು ಹೇಳೋದು ಅನ್ಸುತ್ತೆ ಪಾಪ.
ಅದನ್ನ ನೋಡಿನೇ ಹೇಳ್ಬೇಕಿರ್ಬೇಕು. ಅದನ್ನ ನೋಡ್ಬಿಟ್ಟು ಹೇಳ್ಬೇಕು, ಹೇಳೋದಲ್ವ ನಾವು ಪ್ರೆಗ್ನೆಂಟ್ ಅಂತ.
ಇಲ್ಲಮ್ಮ, ಇದು ಡಬಲ್ ಹಾರ್ಟ್ ಬೀಟ್ ಗೊತ್ತಿಲ್ಲ ನೋಡೋಣ. ಇದು ಈ ಥರ ಕಾಣಿಸ್ತಾ ಇದೆಯಲ್ಲ ಹಾರ್ಟ್ ಬೀಟು.
ನೋಡಿ ನೋಡಮ್ಮ.
ಹಾಕು ಪುಳ್ಕ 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 ಕಾಣಿಸ್ತಾ ಇದೆ. ಗಾಬರಿ ಆಗ್ತಿದೆಯಾ ನಿಂಗೆ? ಹ್ಞೂ ಅನ್ನೋದು ನೋಡು, ಗಾಬರಿ ಆಗ್ತಿದೆ.
ನನ್ನ ಕೈ ನಿಮ್ಗೆ ವಂಡರ್ ಅನ್ಸ್ಬೋದು, ನನಗೆ ಭಯ ಆಗುತ್ತೆ.
ಎದ್ದಳವ ಯಾಕುವ?
ನಿಮ್ಗಾದ್ರೂ ನಂಗೆ ಭಯ ಆಗುತ್ತೆ.
ನನಗೆ
ನೋಡ, ಬಿಚ್ಚಬಾರ್ದು ಅಂತ ಕಣೆ.
ಬೇಬಿ.
ಯಾಕೆ ಹಿಂಗೆ ಪೇಚಾಡಿಸ್ತಿದ್ಯಾ Moulya?
ಬರೀ ಹಣ್ಣು ತಿಂದವಳೆ.
ಏನಕ್ಕೆ ನೀನು ತಿಂತಿಲ್ವಂತೆ?
ಹಣ್ಣು ತಿಂದೆ ಚೆನ್ನಾಗಿ.
ಬೆಳಗ್ಗೆಯಿಂದ ಏನು ತಿಂದಿಲ್ಲ ನೀನು?
ಏನ್ ಹಣ್ಣು ತಿಂದವಳು ಕೂತದ ಬಸರೈಸು.
ಹಣ್ಣು ಬಿಟ್ಟು ಬೇರೆ ತಿಂದಿಲ್ಲ.
ಹಣ್ಣು ಉಂಡೆ.
ಹಾಲು ಬೇಡವಂತೆ.
ಉಂಡೆ ಉಂಡೆ.
ಏನು ಇಷ್ಟೊಂದು ಕಂಪ್ಲೇಂಟ್ ಐತೆ ನಿನ್ನ ಮೇಲೆ? ಯಾಕೆ ಹಿಂಗೆ ಮಾಡ್ತಿದ್ಯಾ ನೀನು Moulyashree ಪಳ್ಳಿಯರ್?
ನನ್ನ ಮೇಲೆ ಯಾರನ್ನ ಕೇಳೋರು ಕಂಪ್ಲೇಂಟ್ ಹೇಳೋದು ಪಾಪ.
ಅದು ಹೆಂಗೆ ಒಬ್ಬರಲ್ಲ ಇಬ್ಬರಲ್ಲ ಎಲ್ಲರೂ ಕಂಪ್ಲೇಂಟ್ ಇಡ್ತಾರೆ? ಎಂಥ ಜೀನಿಯಸ್ ಇರ್ಬೇಕು ನೀನು ಹಂಗಾರೆ. ಏಲಿಯನ್, your my alien ನೀನು. ಎಲ್ಲರೂ ಕಂಪ್ಲೇಂಟ್ ಕಂಪ್ಲೇಂಟ್ ಹಂಗೆ ಅದೊಂಥರ ಏಲಿಯನ್ ನೀನು.
ಆದ್ರೂ ನನ್ನನ್ನು ಯಾರು ಬಿಡಲ್ಲ.
ಅಲ್ಬೋಡೆ.
ನೀನು ಯಾಕೆ ಹೆಂಗೆ ಆಡ್ತಿದ್ಯಾ?
ಕೋಪ ಇದೆ.
ಕೋಪ ಕೋಪ ಯಾಕೆ ಬರುತ್ತೆ ನಿಂಗೆ ಕೋಪ?
ಅವ ಇವನು ಸೋಫಾ ಮೇಲೆ ಹತ್ತುತ್ತಾನ ಕಣವ.
ಹಾಂ,
ಇದು ಗ್ರಿಪ್ ಇಲ್ಲ, ಇದು ತುಂಬಾ ವೆಯ್ಟ್ಲೆಸ್ ಅಲ್ವಾ, ಇದನ್ನ ಹಿಡ್ಕೊಂಡು ಹಿಂಗ್ ಬಿಡತ್ತಾನ ಕಣವ.
ಇದನ್ನೇ ಅದಕ್ಕೆ. ಅಯ್ಯಯ್ಯೋ, ಬಿದ್ದಿ ಏನಾದ್ರು ಸೆಷನ್ ಆಗಿತ್ತಮ್ಮ ಒಂದ್ಸತಿ? ಬಿದ್ದಿದ್ನ?
ಇಲ್ಲ, ಇದು ಹಿಡ್ಕೊಂಡು ಹಿಡ್ಕೊಂಡಿದ್ದೀನಿ.
ಬಿದ್ದರೆ ಗೊತ್ತಾಗ್ಬಿಡುತ್ತೆ, ಬಿದ್ಬಿಡ್ತಾನೆ ಅಂತ ಭಯ ಅಷ್ಟೆ.
ಅವತ್ತು ನಾನು ಇಲ್ಲೇ ಕೂತಿದ್ದೆ, ಅವಳಲ್ಲಿ ಕೂತಿದ್ಲು, ಇಲ್ಲಿವರೆಗೂ ಬಂದಿದ್ದ, ಹಿಡ್ಕೊಂಡ್ಲು
ಹಾಂ,
ಹ್ಮ್
ಅವಳು.
ಓಹೋ,
ಅವಾಗಿಂದ ಭಯ ನನ್ಗೆ, ಅಲ್ಲಿ ಹೋದ್ರೆ ಅಲ್ಲಿಗೆ ಹೋಗ್ತಾನೆ.
ನಾನು ಬಪ್ಪ ರಾಜ್ಕುಮಾರ. ಓಕೆ, ಕಳ್ಸಾರೆ ತಿಕ್ತಿಯ ಪಾಪ ಹಂಗಾದ್ರೆ.
ನಡಿ.
ನೋಡ್ರಿ ಹೋಗೋಣ ಆಯ್ತು.
ಏನಿ ತೀಟೆ ಆನವ, ನಿನ್ನ ತೀಟೆ ಮುದ್ದು ಕಣವ.
ಕುಡಿ ತಗೊಯ್ ತಗೊಯ್ ತಗೊಯ್.
ಬಾಯ್ ಆನ. ಮುಂದೆ ಹೋಗ್ಬೇಡ ಬೇಡ.
ಏನು ಇಷ್ಟ ಮಾಡ್ತಾ ಇದೀಯ? ಏ ಪಿಲ್ಟರಿ. ಲೈಫು ಆಫ್ಟರ್ 30 ಅಲ್ಲ, ನೀವು ಯಾವುದೇ ಏಜಲ್ಲಿ ಮಕ್ಕಳಾಗ್ತಿದ್ದಂಗೆ ಓಡೋಕೆ ಶುರು ಆಗುತ್ತೆ. ಓಡ್ತಾ ಇರ್ಬೇಕು, ಓಡ್ತಾ ಇರ್ಬೇಕು, ಓಡ್ತಾ ಇರ್ಬೇಕು, ಓಡ್ತಾ ಇರಬೇಕು. ಓಡ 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 ಓಡಲೇ ಲೇ ಲೇ. ಹೆಂಗೆ ನೋಡ್ತಾರೆ ಹೇ ಅಂತೆ. Correct correct correct. ಅವ್ನು ಮುಂದೆ ಹೋಗ್ಬಾರ್ದು, ಕಷ್ಟ. ಏಯ್ ಓಡೋ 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 ಓಡಲೇ ಲೇ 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 ಓಡಲೇ. ಲಾಂಗೋ ಗಿಂಗು ತಾರಾರ ಜೋಗಿ ಬಂದ ನಿಲ್ಲಂಗಿಲ್ಲ ಓಡೋಲೆ. ಏ ಯಾಕವ್ವ ಸಿಕ್ಕಾಪಟ್ಟೆ ತಲೆ ಸುತ್ತಾ ಇದೆಯಾ? ಹಾ,
ಸಡನ್ ಆಗಿ
ಸಡನ್ನಾಗಿ
ಆಗ್ತೈತೆ.
ಏನಕ್ಕೆ ತುಂಬ? ಹೌದಾ? ಹಾಂ.
ಸರಿ.
ನನ್ನ ಮಗನ ಸಿಂಗ್ಲಿಕ ಅಂದ್ಬಿಟ್ಟಲ್ಲೇ. ಅಲ್ಲ, ಬಟ್ ಇವನು ಏನಕ್ಕೆ ಪಾಪ, ಇವನು ಸರಿ ಇಲ್ಲ ಪಾಪ. ನಾನು ತೆಗೆದು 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 ಇಡ್ತೀನಿ ಇವನು. ಹೇಯ್, ಬರೋ ಇಲ್ಲಿ, ಎಲ್ಲೋ ಇದೆಯಾ? ಊಸ್ಕೊಂಡಿರ್ತಾನೆ ನೋಡಿ. ಹಾಂ, ಏನದು? ಏನಕ್ಕೆ ಒತ್ತ ಎತ್ತಿಟ್ಟಿದ್ಯಾ? ತಪ್ಪು ಮಾಡಿದೀನಿ ಅಂತ ಗೊತ್ತು ತಾನೆ ನಿಂಗೆ? ನೋಡಿ, ತಪ್ಪು ಮಾಡಿರೋ ಮೂತಿನ.
ಏನ್ ಈಶಾ, ಬರೀ ಕಂಪ್ಲೇಂಟ್.
ಪಾಸ್ ಮಾಡ್ದಾ ನೋಡು. ತಗೊಬಂದಿರೋ ನನಗೂ ಸೇರಿಸಿ ತಾನೆ. ಏನಿಲ್ಲ, ಹಂಗೆ ಓಪನ್ ಮಾಡ್ಕೊಂಡು ನಿಂತು ತಿಂತಿದ್ಯಾ ಅರಿಕೊಂಡು?
ಅಲ್ಲ ರೀ, ಏನಾರ ಪಾತ್ರೆ ಮಾಡಿದ್ರೆ ನನಗೆ ಕೆಲಸ ಕೊಡಬೇಡ ಅಂತ ಹೇಳಿದ್ರಲ್ಲ ನೆನ್ನೆ, ಅದಕ್ಕೆ.
ಅಲ್ಲ, ನಾನು ಕೇಳ್ತಿರೋದು ಅದಲ್ಲ, ನನಗೊಂಚೂರು ಎತ್ತಿಕ್ಬಿಡ್ತಾನೆ, ನೀನು ತಿನ್ನಬೇಕು.
ರೀ, ನಾನು ಒಬ್ಬಳೇ ತಿನ್ನೋಕ್ಕಾಗತ್ತ ರೀ ಇಷ್ಟೊಂದು? ನಾನೇನು ಬಕ್ಕಾಸುಬಿನ?
ಎಲ್ಲ ನಾನು ಕಲ್ಸ್ಕೊಂಡು ತಿಂತಾ ಇದೆಯಲ್ಲ, ಅಟ್ಲೀಸ್ಟ್ ಸಪೋರ್ಟ್.
ಕಲಿಸ್ಕೊಂಡೇನು ತಿಂತಾ ಇಲ್ಲ ರೀ. ಇಲ್ಲಿಂದ ಭಾಗ, ಇಷ್ಟು ಭಾಗ ನಾನು ತಿನ್ಕೊತೀನಿ, ಇಷ್ಟು ಭಾಗ ನಿಮ್ಗೆ ಎತ್ತಿಕ್ತೀನಿ.
ಹೌದಾ?
ಡೌಟಾ?
ಹೊಟ್ಟೆ ಹಸ್ಬಿಟ್ಟಿತ್ತಾ? ತಲೆ ಸುತ್ತಬಿಟ್ಟಿತ್ತಾ?
ಸುಬ್ಬಿ ಚೆನ್ನಾಗಿ ಮಾಡೋಳೆ.
ಹೌದಾ? ತಿನ್ನಲ್ಲ ಬೆಳಿಗ್ಗೆ ನಾನು. ಮೇಡಮ್ಮು ಸ್ಲೀಪಿಂಗ್ಗೆ ಹೋಗಯ್ಯ, ಬಟ್ ನನಗೆ ಹೊಟ್ಟೆ ಹಸಿ ಆಗಯ್ಯ. ಟೈಮು 2:50 ಹೋಗಯ್ಯ, ಬಟ್ ನನಗೆ ಹೊಟ್ಟೆ ಹಸಿ ಕಣಯ್ಯ. ಏನು ಪ್ರಾಸ, ಏನು ಪ್ರಾಸ! ಈ ನಮ್ಮನೆ ವ್ಯೂ ಇಂದ ಅಲ್ಲಿ ನೋಡಿ, ಅಲ್ಲಿ ದೂರದಲ್ಲಿ ಮಕ್ಕಳು ಆಟ ಆಡ್ತಾ ಇದ್ದಾರೆ. ಏನೋ ಸ್ಪೋರ್ಟ್ಸ್ ಅನ್ಸುತ್ತೆ. ಬಟ್ ನಾನು ಅದನ್ನ ಅಪಾರ್ಟ್ಮೆಂಟ್ ಅಂತ ಅನ್ಕೊಂಡಿದ್ದೆ, ಬಟ್ ಅದು ಸ್ಕೂಲ್ ಅಂತ ಇವಾಗೇನೋ ಅನ್ಕೊತಾ ಇದ್ದೀನಿ, ಗೊತ್ತಿಲ್ಲ, ಅದು ಕನ್ಫರ್ಮ್ ಇಲ್ಲ. ಈಗ ನನಗೆ ಹೊಟ್ಟೆ ಹಸುವಾಗ್ತಿದೆಯಲ್ಲ ನೋಡಿ, ನನಗೀಗ ಹೊಟ್ಟೆ ಹಸುವಾಗ್ತಿದೆಯಲ್ಲ, ಈಗ ಅವಳನ್ನ ಬಿಟ್ಟು ನಾನೊಬ್ಬನೇ ಹೋಗಿ ತಿನ್ಕೊ ಬಂದ್ಬಿಡ್ಲಾ, ಅಥವಾ ಎಬ್ಸಿ ನಿಂಗೆ ಏನಾದರೂ ಬೇಕಾ ಅಂತ ಕೇಳ್ಬಿಡ್ಲಾ, ಏನೋ ಗೊತ್ತಾಗ್ತಿಲ್ಲ. ಜಸ್ಟು ಇದಾಗಿದ್ದೀನಿ. ಈಗ ತಾನೇ ಕೆಲಸ ಎಲ್ಲ ಒಂಚೂರು ಮುಗಿಸ್ದೆ, ಒಂದು 50% ಮುಗಿಸಿದ್ದೀನಿ, 50-60%, ಇನ್ನೊಂಚೂರು ಬ್ಯಾಲೆನ್ಸ್ ಇದೆ. ಬಟ್ ನಾನು ನಿಮಿಷ ಕೊಟ್ಟಿಲ್ಲ ಪಾಪ. ನೀನು ಎದ್ದು ಬಿಡ್ತೀಯ ಅನ್ಕೊಂಡೆ ಪಾಪ. ನಾ ಏನು ಫಸ್ಟ್ ಬೇರೆ.
ಇಷ್ಟ ಆಗ್ತದೆ ಇಷ್ಟ.
ಎದ್ದು ಬಿಡಲ್ಲ ಫುಲ್ಲು. ಸರಿ, ಊಟ ಬೇಕೇ ಬೇಡ ಹೇಳು.
ಹೇಳ್ತಾ ಇದ್ದಾರೆ.
ನೀನು ಆಚೆ ಕಡೆ ಹೇಳು ಹೇಳು, ರೆಕಾರ್ಡ್ ಆನ್ ಆಗ್ತಿದ್ದಂಗೆ ಇವಾಗ ಹೇಳು.
ಜನ ಊಟ ಇಲ್ಲದೆ ಹೊರಗಡೆ.
ಏನು ಆಟೋನಲ್ಲಿ ಹೇಳು.
ಅದೇ ನಾಟಕ ಮಾಡ್ತಾ ಇದ್ದೆ.
ಅದು ಹಂಗೆ ಹೇಳು, ಹಂಗೆ ಹೇಳು. ಹಾಂ ಹಾಂ, ರೆಡಿ.
ಯಾಕೆ ಚಿನ್ನು ಈ ತರ ಮಾಡ್ತಾ ಇದ್ಯಾ?
ಹ್ಞೂ,
ಜನ ಆಚೆಗಡೆ ಊಟ ಇಲ್ಲದೆ ಪೀಚಾಡ್ತಾ ಇದ್ದಾರೆ, ಸಾಯ್ತಾ ಇದ್ದಾರೆ.
ನಿಂಗೆ ಈ ಥರ ಪೇಚ್ ಹಾಕ್ತಾ ಇದ್ದಾರೆ ಅನ್ನೋ ಪದ ಎಲ್ಲಿಂದ ಬಂದಿದ್ದು?
Pratheek ಅನ್ನೋ ಪೇಚಾಟೋ ಒಂದು ಪ್ರಾಣಿಯಿಂದ. ನೋಡಿ Pratheek, ನೀವು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ ಪ್ಲೀಸ್. ಒಂದು ಊಟ ಎಷ್ಟು ಇಂಪಾರ್ಟೆಂಟ್ ಗೊತ್ತಾ ನಿಮಗೆ? ಮಾತೆತ್ತಿದ್ರೆ ಆಚೆ ಹೋಗ್ತೀನಿ, ತಿಂತೀನಿ ತಿಂತೀನಿ, ಮಾರನೇ ದಿನ ಲೂಸ್ ಮೋಷನ್ ಮಾಡ್ಕೊತೀನಿ ಅಂತ ಅಂತೀರಲ್ಲ, ನನ್ನ ಮನ್ಸಿಗೆ ಎಷ್ಟು ಆಘಾತ ಆಗುತ್ತೆ ಅಂತ ನೀವು ಒಂಚೂರಾದ್ರೂ ಯೋಚನೆ ಮಾಡಿದ್ದೀರಾ?
ಅದೇನದು ಲಾಸ್ಟಲ್ಲಿ ವಿಗ್ಲಿಂಗ್ ವಾಯ್ಸಲ್ಲಿ ವಿಗಲಿಂಗ್ ವಿಗಲಿಂಗ್.
ಅಡುಗೆ ಮಾಡ್ಕೊಡ್ತೀನಿ, ಏನಾದರೂ ತಿನ್ರಿ ಮನೇಲಿ ಅಂತ ಅಂದರೆ ಸಾಮಾನು ಹಾಕ್ತೀಯಾ, ಪಾತ್ರೆ ತೊಳಿಬೇಕು, ನನಗೆ ಚಿತ್ರಹಿಂಸೆ ಕೊಡ್ತೀಯಾ ಅಂತ ನನ್ನ ಮೇಲೆ ಇಲ್ದಿರೋ ಅಪವಾದನ ಹಾಕಿ.
ಈಗ ಟೈಮ್ ಆಗೋಗಿದೆ ಪಾಪ, ಆಲ್ಮೋಸ್ಟ್ 4 ಗಂಟೆ.
Pratheek, ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ, ತುಂಬ ಓವರಾಗಿ ಆಡಬೇಡಿ. ಒಂದು, ನಾನು ಏನಾರ ಕುಕ್ ಮಾಡ್ತೀನಿ, ಅದಕ್ಕೆ ಅವಕಾಶ ಮಾಡಿಕೊಡು. ಇಲ್ಲ ಅಂತಂದರೆ ಇರೋದನ್ನ ತಿನ್ನಿ, ಹೊರಗಡೆ ಹೋಗಿ ತಿನ್ನೋದಕ್ಕೆ ನಾನು ಬಿಡೋದಿಲ್ಲ.
ನಾನು ಈಗ ಇರೋದನ್ನ ತಿನ್ಸ್ಕೊಡಿ ಆಯಿತು, ಪರವಾಗಿಲ್ಲ.
ಲೂಸ್ ಮೋಷನ್ ಆಗೋದನ್ನ ಮರಿಬೇಡಿ
ನಾನು ತಿಂದಿದ್ದೆ, ಸುಟ್ಟೋಗಿರೋದೇ ಸೀದೋಗಿರೋದೇ ತಿಂತೀನಿ.
ಪಾಪ, ಓವರಾಗಿ ಆಡಬೇಡಿ ಪಾಪ, ಓವರಾಗಿ.
ಬೆಳಗ್ಗೆ ತಿಂದೆ, ನಿಮ್ಮಿದ್ರಿಗೆ ತಿನ್ನಲ್ಲ.
ಅದೇ ನಾನು ಬೆಳಗ್ಗೆ ತಿಂದಿದ್ನ ಮಧ್ಯಾಹ್ನ ತಿನ್ನಲ್ಲ ಅನ್ನೋದಕ್ಕೆ ನೀವು ಆಡ್ತೀರಾ ಗೊತ್ತಾ ಒಂದು ಆಟನ.
ಸರಿ, ನಾನು ಹಂಗೆ ಆಡ್ತೀನಲ್ಲ ಆಟ, ಅದ್ರ ತಕ್ಕಂಗೆ ತಿಂತೀಯ ನೀನು?
ತಿಂತೀನಿ, ಎವ್ರಿ ಟೈಮ್ ಮಾಡಲ್ಲ, ಯಾವಾಗಾರ ಒಂದ್ಸಲ ಇಷ್ಟ ಇಲ್ಲ.
ಎಲೇ ತಿನ್ನೋದೇ ಇಲ್ಲ, ಒಂದು ಸತಿ ಮಾಡಿದ್ದು ಒಂದು ಸತಿ.
ಅಲೋ ಅಲೋ ಅಲೋ,
ಈಗ ಅವಳು ಬಾತ್ ಏನು ಗೊತ್ತಾ ತಿಂದಿದ್ದೆ, ಬೆಳಗ್ಗೆ ತಿಂದಿಲ್ಲ. ನನ್ನ ನಗ ನೋಡಿ, ಅದಕ್ಕೆ ನಗ. ಅದೇ ಬೆಳಗ್ಗೆ ತಿಂದ್ಬಿಟ್ಟಿದ್ದೆ.
ಈಗ ಮೊಸರು ಮತ್ತೆ ಬಿಡೋದೆಲ್ಲ ಆರ್ಡರ್ ಮಾಡ್ಬೇಕಷ್ಟೇ.
ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ಬಿಡು, ನಂಗೆ ಇರೋದು ತಿನ್ಸ್ಕೊಡು, ಮೊಸರೇನು ಬೇಡ ನನಗೆ.
ಏನ್ ಪುಟ್ಟು ಪಾಪು, ಎರಡು ಮಕ್ಳಾಗ್ತದೆ, ಇನ್ನ ತಿನ್ಸ್ಕೊಡ್ಬೇಕಂತೆ. ಮದ್ವೆಗೆ ಮುಂಚೆ ತಿನ್ಸಿ ತಿನ್ಸಿ ನನ್ನ ಕೈಯಲ್ಲಿರೋ ರೇಖೆ ಎಲ್ಲ ಅಳಸೋಗಿದೆ.
ಯಪ್ಪ, ಆಡು ಅಂದರೆ ಊರೇ ನಂದು ಅಂತೀಯ.
ಊರೇ ನಂದ? ಹೌದು, ಬೆಂಗಳೂರು ನಂದೆ.
Thank you ತಿನ್ಸ್ಕೊಟ್ಟಿದ್ದಕ್ಕೆ Moulyashree Pallyar.
Thank you ತಿಂದಿದ್ದಕ್ಕೆ.
Thank you ತಿನ್ನಿದ್ದಕ್ಕಂತ ನಿಂತೋಳು ನೋಡಿ. ನಾನು ನಿಂದೇ ವ್ಲಾಗು ಪಾಪ ಎಡಿಟ್ ಮಾಡ್ತಿರೋದು, ವ್ಲಾಗ್ ಅಂತೀನಿ, ರೀಲ್ ನಿಂದೇನೋ ಪ್ರಮೋಷನ್ದು. ಅದೇ ಬಟ್ಟೆ ಬಟ್ಟೆ ಏನು ಹಂಗೆ ಕೂತ್ಬಿಟ್ಟಿದೀಯಾ?
ನಿಂತ್ಕೊಂಡು ಮಾಡಕ್ಕಾಯ್ತಾ ಇಲ್ಲ, ಹಂಗ ಕುತ್ಕೊಂಡು ಕುತ್ಕೊಂಡು ಮಾಡಕ್ಕಾಯ್ತಾ ಇಲ್ಲ. ಹೊಟ್ಟೆ ಅಡ್ಡ ಬರ್ತಾ ಇದ್ದೀನಿ. ಅಲ್ಲಡಿ ಹೆಂಗ್ ಮಾಡ್ತಿದ್ದೀನಿ.
ಅಯ್ಯೋಯ್ಯೋ ಪಾಪ ಜಾರ್, ಅವ್ವ ಜಾರುತ್ತೆ ಕಣೆ ಹಿಂಗೆಲೆ.
ಚೂರು ಗ್ರ್ಯಾಪ್ ತಗೊಂಡು ಆಗ್ತದೆ ಗ್ರಿಪ್.
ಹಾ, ಏನು ಇವೆಲ್ಲ ಬೇಕಾ ಈ ಟೈಮಲ್ಲಿ? ಬೇಕಾ ಇವೆಲ್ಲ? ಹಾ, ಏನು Moulya ಹಿಂಗೆ ಮಾಡ್ತೀಯಾ? ಬೇಕಿತ್ತು ಹೇಳಿ ಇವೆಲ್ಲ ನಿಂಗೆ.
ಸಂಕ್ರಾಂತಿ ಬಂತು.
ಏ ಸಂಕ್ರಾಂತಿ. ಓ, ಬಟ್ಟೆಗಳು ಬಿದ್ದೋಗ್ತದೆ ಕಣೆ.
ಇವಾಗ ನೀವು ಕೇಳಿದ್ರೆ
ಗಾಳಿ ಬರಲ್ಲ ಬರಲ್ಲ ಅಂತ ಅನ್ಕೊಂಡೆ, ಗಾಳಿಗೆ ಬಟ್ಟೆಗಳು.
ಇಲ್ಲೋಗಿದ್ಯಾ?
ನಂದು ಇದೊಂದು ಬಟ್ಟೆ ಬಿದ್ದೋಗಿದೆ. ಓ, ಮಳೆ ಬರ್ತಾರೆ ಇದೆ ಪಾಪ. ಓ ಹದ್ದು, ಖಂಡಿತ ಮಳೆ ಬರುತ್ತೆ
ಹೋದ್ರೆ ಮಳೆ ಬರುತ್ತಲ್ಲ.
ಈ ಟೈಮಲ್ಲಿ. ಹಿಂಗಾಯ್ತು ಅಂದರೆ ಅವೆಲ್ಲ ಮುನ್ಸೂಚನೆಗಳು, ಪಕ್ಷಿಗಳು ಎಲ್ಲ ಹಾರ್ತಾ ಇರ್ತವೆ.
ಪಕ್ಷಿಗಳಿಗೆ ಗೊತ್ತಾಗುತ್ತೆ, ಸಾರಿ.
ಏನವ
ಪಕ್ಷಿಗಳ ಮುನ್ಸೂಚನೆ ಪಕ್ಷಿಗಳ ತಾನೇ ಗೊತ್ತಾಗುತ್ತೆ.
ಹಂಗ ನಮ್ಮ ಪಕ್ಷಿ ಅಂತನಾ? ರಣ ಹದ್ದು.
ಸೌಂಡ್ ಬರುತ್ತೆ.
ಏನು ಮಾಡ್ತಿದ್ದೀಯಾ? ಸರಿ ಆಯಿತು, ನೀನು ಬೇಗ ಮುಗಿಸು. ಇವನು ಅಲ್ಲಿ ಯಾವುದೋ ಕೆಳಗಡೆ ಮಕ್ಕಳು ಪಟಾಕಿ ಹೊಡೆದ್ರೆ ಹುಚ್ಚನ್ ಥರ ಆಡ್ತಾನೆ ಇವನು. ಈಗ ಸಮಯ 5:10. ಅಪ್ಪ, ಕೆಲಸಗಳೆಲ್ಲ ಮುಗಿಸ್ಕೊಂಡು ಆಚೆ ಹೋಗೋಣ.
ಆಚೆ ಹೋಗೋಣ, ಆಚೆ ಹೋಗೋಣ.
ಖುಷಿ ಆಗ್ಬಿಟ್ಟಿದೆ ಮೌಲ್ಯಶ್ರೀ ಬಳ್ಳಿಯವರು.
ತಲೆಯಿಂದ ಟೆನ್ಷನ್ ರಿಲೀಫ್.
ಎಳ್ಳು ಬೆಲ್ಲ ತಿಂದು
ಒಳ್ಳೇದು ಮಾತಾಡಿ. ನಂಗೆ ತಿನ್ನಿಸಿ, ಸ್ವಲ್ಪ ತಿನ್ನಿಸಿ.
ಎಳ್ಳು ತೊಗೊಬೇಕು.
ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡಿ. ಹ್ಯಾಪಿ ಮಕರ ಸಂಕ್ರಾಂತಿ.
ಹ್ಯಾಪಿ ಮಕರ ಸಂಕ್ರಾಂತಿ.
ಕಬ್ಬು ತಿಂತೀರಾ ನೀವು? ಆಹಾ, ಎಷ್ಟು ಚೆನ್ನಾಗೈತಲ್ಲ.
ಅಲ್ಲ, ಹೋಗೋಣ. ಈಗ ನಾವು ನನ್ನ ಅತ್ತೆ ಮನೆಗೆ ವಾಪಸ್ ಹೋಗ್ತಾ ಇದ್ದೀವಿ. ಆನವನ್ನ ನೋಡಿಕೊಂಡು ಅಲ್ಲಿಂದ ಜರ್ನಿ ಎಲ್ಲಿಗೆ ಶುರು ಆಗುತ್ತೋ ಗೊತ್ತಿಲ್ಲ. ಇಲ್ಲಿ ಸಣ್ಣದಾಗಿ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಪಾಪ ಏನು ತಿಂತೀಯೋ?
I have to see.
You have to see.
ಇಲ್ಲೇ ಹೋಗ್ಬಿಡೋಣ ಕಾವ್ಯಸ್ ಕಿಚನ್ಗೆ.
Kavya's kitchen, it is good.
ತಿಂದಾದ್ಮೇಲೆ ಎದ್ದೇಳಕ್ಕಾಗ್ತಾ ಇಲ್ಲ ಅಲ್ವಾ Moulya? ತಿಂದಾದ್ಮೇಲೆ ಎದ್ದೇಳಕ್ಕಾಗ್ತಾ ಇಲ್ಲ ಅಲ್ವಾ?
ಹಿಡ್ಕೊಂತ ಇದೆ.
ಹೊಟ್ಟೆ ಹಿಡ್ಕೊಂತ ಇದೆಯಾ?
ಅದು ಎದ್ನಲ್ಲ, ಹಿಂಗ್ ಕುತ್ಕೊಂಡು ಹಿಂಗ್ ತಿಂತಿದ್ನಲ್ಲ, ಹಿಡ್ಕೊಬಿಟ್ಟೈತೆ.
ದ್ಯಾವುಡ. Okay, let's go, let's go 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 go. ರೆಡಿನಾ? 3, 2, 1. Anu, I love you. ಹಾಂ, I love you.
Apple ಅಂತೆ.
ಆ್ಯಪಲ್ ಅಲ್ಲ, I love you. ಇಲ್ಲಿ ನೋಡಿಲಿ.
I love you.
ಓ, ನೀನು ಮಾಡಿದ್ರೆ ಮಾತ್ರ ಮಾಡಲ್ಲ?
ಇಲ್ಲ, ಜೋಶಲ್ಲಿ ಮಾಡ್ತಾನೆ.
ಎಷ್ಟು ಕ್ಯೂಟಾಗಿ ಹಿಂಗಂತ ಗೊತ್ತಾ? ಹಿಂಗಂತ ಹಿಂಗೆ ಹಿಂಗಂತ.
ಇಲ್ಲಿ I love you,
I love you.
ನಾನು ಕುತ್ಕೋಬಾರ್ದಂತೆ.
ನಿಂತ್ಕೋಬೇಕು, ನಿಂತ್ಕೋಬೇಕು.
ಹಾಂ ಹಾಂ
I love you.
I love you Aanav. ನೀನ್ ಮಾಡು ಆನವ್.
ಹಾಂ ಹಾಂ. Super super. Okay okay ಪಾಪ, ಇನ್ನೊಂದ್ಸತಿ ಇನ್ನೊಂದ್ಸತಿ ಕೇಳು, ಇನ್ನೊಂದ್ಸತಿ ರೆಡಿ.
super. ಇನ್ನೊಂದ್ಸಲಿ ಇರಿ ಇರಿ, ಇನ್ನೊಂದ್ಸಲ ಇನ್ನೊಂದ್ಸಲ.
ಹಾಂ, ನೀನು
ನೀನು ನೀನು ನೀನು ನೀನ್ ಮಾಡಮ್ಮ.
Crazy crazy, super super.
ಏ shoot ಮಾಡು, ಶೂಟ್ ಮಾಡು ಬಂಗಾರಿ ನೀನು.
ಈಗ ಪಾಪ ನೀನು ಮಾಡು, ನೀನು ಮಾಡು. ಹಾಂ, ಅಲ್ಲ ಫಸ್ಟ್ ನಾನು ಮಾಡ್ತೇನೆ, ಆಮೇಲೆ ನೀನು ಮಾಡಬೇಕು.
ಹಾ, ನೀನೇ ರಾಜ್ಕುಮಾರ. ಆಯ್ತು, ಊಟ ಮಾಡಿಸ್ಬೇಡಪ್ಪ ನನಗೆ.
ಓಕೆ ಪಾಪ, ನೀನು ಮಾಡವ, ನೀನು ಮಾಡು. ಹಾಂ, 3, 2, 1, ಗೋ.
ಆ ನಾನು ಸರಿಗ್ ಮಾಡ್ಲಿಲ್ವಲ್ಲ ಬಂಗಾರಿ, ನೀನೇ ಸರಿಗ್ ಮಾಡ್ದೆ ಅಲ್ಲ ಬಂಗಾರಿ.
ನಾನು ಮಾಡಲ, ನಾನು ಮಾಡಲ ಈಗ, ನಾನು ಮಾಡಲ ನಾವು.
ನೀನೀಗ ನೀನು ಗುಗಿ ಗುಗಿ ಮುಷ್, ಇದು ಗುಗಿ ಗುಗಿ ಮುಷ್, ಗುಗಿ ಗುಗಿ ಮುಷ್. ಈಗ 1 2 3 4 5 ಹೇಳ್ತೀವಿ ನೋಡಿ ನಾವು.
ಹಾಂ,
1 2 3 4
2, 3, 4, 5.
5. ನೀನ್ ಹೇಳಮ್ಮ, ನೀನ್ ಹೇಳಮ್ಮ, ನೀನ್ ಹೇಳ. ಅನ 1 2 3 4 5.
ಅಯ್ಯೋ, ಹೊಗೆ ಅಂತ ಮೂಗ್ ಮುಚ್ಕೊಂಡೋಯ್ತು.
ಏನು ಮಾಡ್ತಿದ್ದೀರಾ ಸರ್ ಅಲ್ಲಿ? ಹೊಂಟೋದ್ರು. ಏನು ಮಾಡ್ತಿದ್ರು ಪಾಪ ಅಲ್ಲಿ?
ನೀನು ಹೊಸಾದ್ ಕಲ್ತವನೇ ರೀ
ಮಾಮಿ ಹಾಂ
ಅಂತೆ.
ಓ ಇಲ್ಲವ, ಅದು ಅಲ್ಲಿ ಊರಲ್ಲಿ ಮಾಡ್ತಿದ್ನಲ್ಲ ತಗೊಂಡು ಅಂತ.
ಇದು ತೀರ್ಥ ತಗೊಳ್ಳೋದೇನೋ
ಬೇಡ.
ರಜ್ಜಿ ತಂದು ಕೊಟ್ಟಿರ ಚೇರಲ್ಲಿ ಹೆಂಗೋ ಕುತ್ಕೊಂತವನೆ.
ಮನೆ ಬಟ್ಟೆ ತಗೊಂಡು ಮನೆ ಪೂಜೆ ಮಾಡ್ಬಿಟ್ಟು ದೀಪ ಹಚ್ಬಿಟ್ಟು.
ಕಲ್ಲಿಶಾಮಿ ಕಲ್ಲಿಶಾಮಿ ನೆಲ ಕೋಲ್ಡ್ ಅಂತ ಈಗ ಇಡ್ತಾ ಇಲ್ವಾ? ಯಾಕಂಗ ಅಂತವನೆ?
ಇಲ್ಲ, ಹಂಗೇನೆ ಅವ್ನು ನಡೆಯೋದ ಹಂಗೆ.
ಅಬ್ಬ.
Ringa ringa rose, pocket full of roses, ಅಶ್ಶ ಬುಷ್ಶ all fell down. ಯೇ
ಅಲ್ಲ, 1 2 3 4 5. ಅದು ಮಾತಾಡ್ತದೆ ಕಣವ್ವ.
ಕಾ ಫಾ ಏನಕ್ಕೆ ಕಾ. ಅಬ್ಬ, ಅವ್ರ ಅಪ್ಪ ಅಮ್ಮ ನೋಡ್ತಾರ ನೋಡಿ,
ಆಯ್ತಮ್ಮ ಕರೆಕ್ಟಾಗಿ ಅಲ್ವಾ?
ಕೊಡ್ಬೇಕಂತೆ. ಹಾಂ ಕರೆಕ್ಟು. ಇದು ಮನೆಗೆ ಹೊಸದು ಮೆಂಬರ್ಸ್ ಬಂದಿದ್ದಾರೆ, ಒಂದು ಚಿನ್ನು ಒಂದು ಮುನ್ನು ಅಂತ.
What is your problem mister Anna?
ಇದೇ ಏನು ಗೊತ್ತಾ, ಒಂದು ನಾ ಎತ್ಕೊಂತೀನಲ್ಲ, ಹಾಂ ಎತ್ಕೊಬೇಕಂತೆ. ಹಾಗೆ ಇವನ್ ಎತ್ಕೊಬೇಕಂತೆ.
ಎತ್ಕೊಂಡು
ಬಾ ಒಂದು ನಡಿ ಹೋಗೋಣ ಅಂತ.
ಅಂತ.
ಸೊ ಬ್ಯಾಗು ಯಾವುದೇ ಬ್ಯಾಗ್ ಸರಿ ಎತ್ಕೊಂಡ್ರೆ ನಾವು ಆಚೆ ಹೋಗ್ತೀವಿ ಅಂತ. ಇದ್ಯಾವ ಏನು ಡ್ರಾಮಾ ಮಾಡ್ತಿದ್ಯಾ
ಅಮ್ಮ
ಅಮ್ಮ? ಇಷ್ಟು ತೂಕವಾಗಿರೋ ಬ್ಯಾಗ್ನ ಕಷ್ಟಪಟ್ಟು ಎತ್ಕೊಬಂದು ನನ್ನ ಕೈಲಿ ಕೊಟ್ಬಿಟ್ಟು ಒಂದು ನಡಿ ಹೋಗೋಣ ಅಂತವನಲ್ಲ, ಈ ಬ್ಯಾಗ್ ಎತ್ಕೊಂಡು ನಾನು ಆಚೆ ಹೋಗಿ ಏನು ಮಾಡ್ಲು? ಹಿಂಗೆ ಯಾಕೆ ಮಾಡ್ಲಾ ಹಿಂಗೆ? ಅಯ್ಯೋ ತಲೆ ಕೆಚ್ಕೊಂತ ಇದ್ರೆ ಪಾಪ, ತಲೆ ಕೆಚ್ಕೊಂತ ಪಾಪ. ಅಯ್ಯೋ ನಾನು ಹೇಳಿದ ಅಪ್ಪಂಗೆ ಅರ್ಥ ಆಯ್ತಿಲ್ವೇ?
ನಡಿ ಹೋಗೋಣ, ನಡಿ ಹೋಗೋಣ, ನಡಿ ಹೋಗೋಣ. ಸರಿ, ಕೋಪ ಬಂದಿದ್ದೆಲ್ಲ ಬಿಚ್ತಾವನ ಅದನ್ನ.
ಓ ನೀನು ಕ್ಯಾಪೆಲ್ಲ ಹಾಕ್ಬಿಟ್ಟಲ್ಲ
ಮಾ ಏನಮ್ಮ ನೀ ಇನ್ನ ಹೋಗಮ್ಮ ಸುಮ್ನೆ.
ನೀನ್ ಏನು ಮಾಡ್ದೆ? ಎತ್ತು ಬಂದಿಲ್ಲ, ಎತ್ಕೊಳ್ಳ ಏನು?
ನಾನ್ ಬೇರೆ ಎತ್ಕೋತೀನಿ ನಿಮ್ಮನೇಲಿ.
ಪಾಪ. ಯಾವ ಮಟ್ಟಿಗೆ ಹಠ ಮಾಡ್ತೀವಿ ಅಂತಂದರೆ, ಇಲ್ಲೆಲ್ಲ ಬಟ್ಟೆ ಬ್ಯಾಗ್ ಎತ್ಕೊಂಡು ರೆಡಿ ಆಗಿದಾರಲ್ಲ, ಒಟ್ಟಿನಲ್ಲಿ ಆಚೆ ಹೋಗ್ತಾರೆ, ದಯವಿಟ್ಟು ನಾನು ಎತ್ಕೊಂಬಿಡಿ, ಈಗಲೇ ಕರ್ಕೊಂಡು ಹೋಗ್ಬಿಡಿ ಅಂತ ಹಠ ಉಂಟು.
ಇಲ್ಲ ಒಂಥರ ತಂದೆ ತರ.
ತಂದೆ ಥರ ಬಾಪ, ಆಯಿತು ನಿನ್ನ ತಂದೆ ಥರನೇ ಬಾ ಬಾ, ನಾವು ಹೋಗೋಣ ಬಾ ಬಾ. ಅಯ್ಯೋ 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 ಅಯ್ಯೋ, ಅವನು ಏನದು? ಅವನ ನೆರಳು ನೋಡಿ ಅವನೇ ಬಿಟ್ಟು ಬೀಳ್ತಾ ಇದ್ದಾನೆ. ಅವನು ಏನದು ಏನದು ನೆರಳು ಎದ್ರಕೊಂಡು ಒಳಗಡೆ ಹೊಂಟದ. ಅವನು ಏನದು ಈಗಿಲ್ವಾ? ಮುಂದೆ ಮುಂದೆ ನೋಡ್ಕೊಂಡು ನೋಡಿ, ಮುಂದೆ ನೋಡ್ಕೊಂಡು ನೋಡಿ. ಅವನು ಏನಿದು ಏನಿದು? ಅಯ್ಯೋ ಇಲ್ಲ, ಭಯ ಇಲ್ಲ ಅವನಿಗೆ, ಭಯ ಇಲ್ಲ. ಕ್ಯಾಬ್ ಬಂತು, ಕ್ಯಾಬ್ ಬಂತು, ಕ್ಯಾಬ್. ಇದೇನೋ ನೋಡುವ ಕ್ಯಾಬು. ಹ್ಞೂ.
ಕ್ಯಾಬ್ ಬಂತು. ಹುಷಾರು, ನಾಳೆ ಬಂದ್ಬಿಡಿ.
ನಾಳೆ, ಹಾಂ, ಸರಿ ಆಯಿತು.
ಆಯ್ತಾ?
ಓಕೆ. ನಾನು ಬಾಯ್ ಮಗನೆ, ಚಲೋ ಮೈ ಬೈ ಬೈ ಅಂತ.
ಸೈಲೆಂಟಾಗಿ ಕುತ್ಕೋಬೇಕು.
ಹಾಂ, ಆಗಲ್ಲ. ನಾನು <laughs> ನಿಂಗೆ ಅರ್ಥ ಆಗೋದಲ್ಲ. ಲಗೇಜ್ ಜಾಸ್ತಿ ಆಯ್ತಾ? ಅಯ್ಯೋ, ನನ್ನ ಮಗ ನೋಡಿ ಅಲ್ಲಿ ಭಯ್ಯ ಅಂತ. ಎಲ್ಲ ಕೆಲಸಗಳನ್ನು ಮುಗಿಸಿ ಮನೆಗೆ ವಾಪಸ್ ಬಂದಿದ್ದಾಯಿತು. ನಾಳೆ Moulya ಅವರು ಇವತ್ತು ಅವರ ಚಿಕ್ಕಮ್ಮನ ಮನೆಯಲ್ಲೇ ಸ್ಟೇ ಆಗ್ತಾರೆ. ಸೊ ನಾನು ಮೋಸ್ಟ್ಲಿ ಇಲ್ಲಿ ಕೆಲಸಗಳೆಲ್ಲ ಮುಗಿಸಿ ಮೋಸ್ಟ್ಲಿ ಅವ್ರನ್ನ ಅಲ್ಲಿಂದ ಪಿಕ್ ಮಾಡ್ಕೊಂಡು ಮತ್ತೆ ಬರಬೇಕಾಗತ್ತೆ. ಯಾಕಂದರೆ ನಾನು ಅಲ್ಲಿ ಇರ್ತಾನಲ್ಲ, ಅವ್ನು ನೋಡ್ಕೋಬೇಕಲ್ಲ. ಸೊ ಹಾಗಾಗಿ ನಾಳೆ ಮೋಸ್ಟ್ಲಿ ಅಲ್ಲಿ ಹೋಗೋಂಥ ಸಂದರ್ಭ ಬರ್ಬೋದೇನೋ. ಸೊ ಡಾರ್ಲಿಂಗ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. I think video ಇಷ್ಟ ಆಗ್ತಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.